And we also started filing FIR also. ಅದಕ್ಕಿಂತ before that, let us create some awareness. ಅದೇ ಹೊಸದೇನಲ್ಲ ಅಲ್ಲ.
ಖಂಡಿತ
ಆಮೇಲೆ ಈ ನಮ್ಮ ಈ ಮೋರಿಗಳು, ಡ್ರೈನ್ಸ್ ಎಲ್ಲ ಬ್ಲಾಕ್ ಮಾಡ್ತಿರ್ತಾರೆ. ನಗರಸಭೆ ಮೇಲೆ ಪ್ರತಿ ಸರಿ ಮಳೆ ಬಂದಾಗೆಲ್ಲ ರೋಡ್ ಬ್ಲಾಕ್ ಆಗುತ್ತೆ.
ಹೌದು ಸರ್.
ನಿಮ್ಮ ಇದು ಅದು ಪಾರ್ಕ್ಗಳೆಲ್ಲ ಇದಾಗಿ ಗಲೀಜಾಗ್ತದೆ. ಮೊನ್ನೆ ಮಳೆ ಬಂದಾಗ ನೋಡಿ, ನೀರು ಹೋಗದೆ ಭಾಳ ಸಮಸ್ಯೆ ಆಗ್ತಾ ಇದೆ. Yeah, so it should become a movement in the entire KGF city. That is the reason why I am visiting everywhere. Okay, so ನಮ್ಮ ಜೊತೆಲಿ ಯಾರು ಸ್ವಲ್ಪ ಶುರು ಮಾಡೋಣ.
ಖಂಡಿತ ಬದಲಾವಣೆ. ಇಲ್ಲ ಇಲ್ಲ, ಬದಲಾವಣೆ ತರ್ತೀವಿ sir.
Please.
S.
Without your support ನಾವೇನು ಮಾಡೋಕ್ಕಾಗಲ್ಲ. ಅದಕ್ಕೆ we have given you community mobiliser.
ಇಲ್ಲ ಇಲ್ಲ, ಮಾಡ್ತೀವಿ ಸರ್, ಮಾಡ್ತೀವಿ
ಸರ್ಕಾರ ಅದಕ್ಕೂ ದುಡ್ಡು ಕೊಡ್ತಾ ಇದೆ.
ಸರ್. ಫಸ್ಟು ನಮ್ಮದು 26 ಪಾಯಿಂಟ್ನಲ್ಲಿ ಇತ್ತು ಸರ್ ಸ್ವಚ್ಛ ಭಾರತ್ನಲ್ಲಿ. ಒಂದು 15ಗೆ ಇಳಿದಿದ್ದೀವಿ. ಇವಾಗ ಇನ್ನೂ ಇಂಪ್ರೂವ್ಮೆಂಟ್ ಮಾಡ್ತೀವಿ.
ಮಾಡೋಣ.
We'll do our best, sir.
Segregation should become 100%.
ತುಂಬ ಗಲಾಟೆ ಆದ್ಮೇಲೆ ಸರ್ ಅದು ಬಿಡ್ತಾರೆ.
Segregation ಮಾತ್ರ ಅಟ್ ಸೋರ್ಸ್ 100% ಮಾಡಲೇಬೇಕು. ಅಲ್ಲಿ ಕೊಟ್ಬಿಟ್ರೆ ಅವ್ರು ಯಾರು ರಸ್ತೆಗೆ ತಂದು ಹಾಕೋದಿಲ್ಲ, ಬೀದಿಗೆ ಹಾಕೋದಿಲ್ಲ. ಆಮೇಲೆ ಈ ಕಮರ್ಷಿಯಲ್ ಶಾಪ್ಸ್ಗಳು ಕೂಡ you have to educate them. ಆಮೇಲೆ ಯಾರು ರಸ್ತೆನ ಮತ್ತು ನಗರವನ್ನು ಮತ್ತು ಉದ್ಯಾನವನನ ಕ್ಲೀನಾಗಿ ಇಟ್ಕೊಳ್ಳಲ್ವೋ ಅವ್ರ ಮೇಲೆ ನೀವು ಮುಲಾಜಿಲ್ಲದೆ ಫೈನನ್ನು ಹಾಕಿ. ಜನ ಸಹಕಾರ ಮಾಡ್ತಾರೆ. Definitely people will support.
Public support ಬೇಕು ನಮಗೆ.
Yes, they will support. Only thing is you should tell them, you should create awareness.
The way of telling, the way of telling.
ನಮ್ಮ ನಗರಸಭೆಯವರು ಇಂಜಿನಿಯರ್ಸು ಈಗ ಗಂಗಾಧರ್ ಇದ್ದಾರೆ, ಬೇರೆ ಬೇರೆ ಯಾರು ಕಮ್ಯುನಿಟಿ ಇವರು ಯಾರು ಅಫೇರ್ಸು, ಹೆಲ್ತ್ ಇನ್ಸ್ಪೆಕ್ಟರ್ಸ್ ಎಲ್ಲ ಇದ್ದಾರೆ.
Gauri.
You should organise it. Okay, so you should take interest. It is like ಮನೆ ಒಂದು ಕ್ಲೀನ್ ಮಾಡೋಕ್ಕೆ ನಮ್ಗೆ ಎಷ್ಟು ಕಷ್ಟ ಆಗುತ್ತಲ್ವ, ಇಡೀ ಟೌನನ್ನು ಕ್ಲೀನ್ ಮಾಡಬೇಕು ಅಂದರೆ you require the support of the public, right? So ಹೋಗೋಣ.
ಹಾಂ.
ಪ್ರಾಪರ್ಟಿ ಇಲ್ಲಿ ಕಸ ಹಾಕಬಾರ್ದು. ಆಮೇಲೆ ಎರಡನೇದು, ಕಸ ಹಾಕ್ತಿರೋರು ಸುತ್ತಮುತ್ತ ಇರೋರು ಅಥವಾ ಹೊರಗಡೆಯಿಂದ ತಂದು ಹಾಕ್ತಿದ್ದಾರೆ. ಯಾರು ಹೋಟೆಲ್ ಅವರು ಇರ್ಬೋದು, ಬೇರೆಯವರು ಇರ್ಬೋದು.
ಇಲ್ಲ ಇಲ್ಲ, ಇಲ್ಲೇ ಇರೋರೆ ಸರ್. ಹೊರಗಿಲ್ಲ.
So you have to find out them and fine them, seize them, and even if possible you also file a case against, criminal case. ನೀವು ಒಂದು ಮಾಡಲಿಲ್ಲ ಅಂದರೆ, ಲಾಸ್ಟ್ ಟೈಮ್ ಮಂಜುನಾಥ್ ಇದ್ರು, ಗಂಗಾಧರ್ is there. No, you should send a message, very strong message to the people here. They are not suppose to litter city, I mean town like this. ಯಾರು ಮೇಸ್ತ್ರಿ?
ಅವ್ರೇನು ಮಾಡ್ತಾನೆ ಇರ್ತಾರೆ ಸರ್.
ಹಾಂ, ನೋ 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 ನೋ, ಮೇಸ್ತ್ರಿಗಳೇ ಲೂಸು, ಮೇಸ್ತ್ರಿಗಳೇ ಲೂಸ್ ಇದು.
ಅವ್ರು ಮಾಡಿ.
ಎಸ್,
ನಾನು ಮನೇಲಿ ಹೇಳಿದ್ದೀನಿ ಕಮಿಷನ್ಗೆ, ಮೇಸ್ತ್ರಿಗಳೆಲ್ಲ ಚೇಂಜ್ ಮಾಡಿ.
ನಿಮ್ದಲ್ಲಪ್ಪ ಜವಾಬ್ದಾರಿ.
ಟ್ರ್ಯಾಕ್ಟರ್ ಹಾಕದೇ ಇರೋ ನೋಡ್ಕೋಬೇಕು. ಅದಕ್ಕೇನು ಮಾಡಬೇಕು ನಾನು ಹೇಳಿದ್ದೀನಿ. ನೀವು ಫೈನ್ ಹಾಕಬೇಕು, ಆ ಹಣನ ವಸೂಲಿ ಮಾಡಿ ಅವರ ಹಣದಿಂದನೇ ಕ್ಲೀನ್ ಮಾಡಬೇಕು. ನಗರಸಭೆ ದುಡ್ಡು ಕೊಡೋಕ್ಕಾಗಲ್ಲ, ಆಯಿತಾ? ಇಷ್ಟೊಂದು ಕಸ ಇದ್ದು ಈ ನಾಯಿಗಳು ಮತ್ತು ಹಸು ಕರುಗಳೆಲ್ಲ ಅಲ್ಲಿ ಮೇಯ್ತಾ ಇದ್ರೆ, then it is your fault, ನಿಮ್ಮ ಜವಾಬ್ದಾರಿ. ಕ್ಲೀನಿಂಗ್ ಅಷ್ಟೇ ನಿಮ್ಮ ಜವಾಬ್ದಾರಿ ಅಲ್ಲ, ಇಲ್ಲಿ ಹಾಕದೇ ಇರುವಾಗ ನೋಡ್ಕೋಬೇಕು. ನಿಮ್ಮ ಪೌರ ಕಾರ್ಮಿಕರಿದ್ದಾರೆ, ನೀವಿದ್ದೀರಿ, ನಿಮ್ಮ ಹೆಲ್ತ್ ಇನ್ಸ್ಪೆಕ್ಟರ್ಸ್ ಇದ್ದಾರೆ, ಎಲ್ಲರೂ ನಿಮಗೆ ಗೊತ್ತಿದೆ ಯಾರು ತಂದು ಹಾಕ್ತಾರೆ ಅಂತ, ಗೊತ್ತೋ ಇಲ್ವಾ? ಮತ್ತು ಅವ್ರ ಮೇಲೆ ಏನು ಕ್ರಮ ತಗೊಂಡಿದ್ದೀರಿ? ಯಾವ ಹೋಟೆಲ್ ಹಾಕಿದೆ, ಕ್ಯಾನ್ಸಲ್ the trade licence. ಯಾರು ಹೆಲ್ತ್ ಇನ್ಸ್ಪೆಕ್ಟ್ರು?
ಅವರೇ.
You cancel the trade licence of that particular hotel which is littering like this. And ನಾಳೆಯಿಂದ ಅವ್ರು ಏನಾದ್ರು ಇದೇ ಕಂಟಿನ್ಯೂ ಮಾಡಿತು ಅಂದರೆ, then I will hold both of you responsible.
Sir.
ಬೆಳಿಗ್ಗೆ ನಿಮ್ಮ ಮನೆ ಹಿಂಗೆ ಎದ್ದು ಎದುರುಗಡೆ ಬಂದು ನೋಡಿದ್ರೆ ನಿಮಗೆ ಸಮಾಧಾನ ಆಗುತ್ತೆ?
ಮಾರ್ಕೆಟ್ 24 ಈ ವಾರ್ಡ್ ಮೇಸ್ತ್ರಿ ಚೇಂಜ್ ಮಾಡಿ. ನಾನು ಮೊನ್ನೆನೇ ಹೇಳಿದ್ದೀನಿ, ಮೇಸ್ತ್ರಿಗಳಿಗೆ ಸರಿ ಇಲ್ಲ.
ನೀವು ಸಣ್ಣ ನಿಮ್ಮ ಜನ ಅವಾಯ್ಡ್ ಮಾಡಬೇಕು.
ಎಲ್ಲಿ ಕಮಿಷನರ್ ಸರ್?
ಮಾಮ ಹೆಲ್ತ್ ಇನ್ಸ್ಪೆಕ್ಟರ್.
ಪ್ಲಾಸ್ಟಿಕ್ ಅವಾಯ್ಡ್. ಎಲ್ಲ ಶಾಪ್ಸ್ಗಳಿಗೆ ಟ್ರೇಡ್ ಲೈಸೆನ್ಸ್ ಇದೆಯಾ? ಟ್ಯಾಕ್ಸ್ ಕಟ್ತಾ ಇದ್ದಾರಾ? ಎಷ್ಟು ಜನ ಕಟ್ಟಿಲ್ಲ?
ಸರ್, ಕಟ್ತಾ ಇದ್ದಾರೆ ಸರ್.
100%. ನೆಕ್ಸ್ಟ್ ಪಾಯಿಂಟ್, ನೀವು ಈ ಪ್ಲಾಸ್ಟಿಕ್ಸ್ನ ಅವಾಯ್ಡ್ ಮಾಡಬೇಕು. ಆಮೇಲೆ ಅವ್ರದ್ದೊಂದು ಸಂಘ ಇರಬೇಕು, ಅವ್ರನ್ನ ಕರ್ಸ್ಕೊಳ್ಳಿ. ಅವ್ರನ್ನ ಕರ್ಸ್ಕೊಂಡು ನೀವು ಮಾತಾಡಿ, ಅವರ ಮುಖಾಂತರ ಎಲ್ಲ ಸದಸ್ಯರುಗಳಿಗೂ ನೀವು ಮಾಹಿತಿ ಕೊಡಬೇಕು. Today my visit should bring a change in the market. ಅವ್ರಿಗೆ ಏನು ಬೇಕು? ಒಳಗಡೆ ನೀರು ಅವಕಾಶ ಸೌಕರ್ಯ ಇದೆಯಾ? ನೀರು ಅವ್ರಿಗೆ
ಸರ್, ಇದು ಬರೀ ಶೌಚಾಲಯ ಒಳಗಡೆ ಇದೆ ಸರ್.
ಶೌಚಾಲಯಕ್ಕೆ ಎಲ್ಲಿ ಹೋಗ್ತಾರೆ ಅವರೆಲ್ಲ?
ಬರೀ 59 ರುಪೀಸ್ ಸರ್ ಇದ್ದಿದ್ದು ರೆಂಟು, 59, 100 ರುಪೀಸು. ನಾವು ರೆಗ್ಯುಲೇಷನ್ ಮಾಡಿ ತಿಂಗಳಿಗೆ ಬಂದ್ಬಿಟ್ಟು 2000 ಅಂಗಡಿಗೆ 2 ಲಕ್ಷ ಬರ್ತಾ ಇತ್ತು ತಿಂಗಳಿಗೆ.
ವೆರಿ ಗುಡ್. ಈಗ
ಅದನ್ನೇ ಬಂದ್ಬಿಟ್ಟು ನಾವು ಏನು ಮಾಡಿದ್ವಿ, 32 ಲ್ಯಾಕ್ಸ್ ಬರೋ ಥರ ಮಾಡಿದ್ವಿ ಸರ್.
ವೆರಿ ಗುಡ್.
ನಾವು ಅಧ್ಯಕ್ಷರ ಇರೋವರೆಗೆ ಬಂದ್ಬಿಟ್ಟು ಒಂದು ನಯ ಪೈಸಲ್ಲಂಗೆ 8 ಕೋಟಿ ವಸೂಲು ಮಾಡಿದೆ ಸರ್. ಇವಾಗ 50% ಕೇಳೋರಿಲ್ಲ, ಯಾರೂ ಇಲ್ಲ ಸರ್. ಕೇಳೋರ್ಗೆ ವಸೂಲೇ ಮಾಡಲ್ಲ ಸರ್.
ನೋಡಿ, you should have ಒಂದು ಅಭಿಯಾನ ಮಾಡಬೇಕು.
ಮಾಡಲ್ಲ, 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 ಮಾಡಲ್ಲ.
ಅಭಿಯಾನ ಇಲ್ಲೇ ಮಾಡಬೇಕು, ಮಾರ್ಕೆಟಲ್ಲೇ ಕೂತ್ಕೊಂಡು. ನಾಲ್ಕು ಮೂರು ಎಂಟ್ರೆನ್ಸ್, ಎಷ್ಟು ಎಂಟ್ರೆನ್ಸ್ ಇದೆ ಇಲ್ಲಿ? ಎಕ್ಸಿಟ್ ಎಂಟ್ರಿಗಳು ಅಲ್ಲಿ ಕೂತ್ಕೊಂಡು ಈಗ ನೋಡಿ, this is a place for you, so sit and do some ಅಭಿಯಾನ ಅಲ್ಲಿ. ಆಮೇಲೆ ನೀವು ದುಡ್ಡು ವಸೂಲಿ ಮಾಡಬೇಕು. ಆಮೇಲೆ ಅವ್ರಿಗೆ ನೀರು ಸೌಕರ್ಯ ಕೊಟ್ಕೊಡ್ಬೇಕು. ಎಲೆಕ್ಟ್ರಿಕ್ ಸೌಕರ್ಯ ಸರಿಯಾಗಿದೆ? ಚೆಕ್ ಮಾಡಬೇಕು, ಆಯ್ತಾ?
ಇದೆ, ಇದೆ, ಇದೆ. ಇಲ್ಲಿ ಮಾರ್ಕೆಟ್ ಆಫೀಸಿನೂ ಇದೆ ಸರ್.
ಮಾರ್ಕೆಟ್ ಆಫೀಸ್ ಇದೆ ಒಳಗಡೆ.
1800
1,500 ಸರ್, 1,500.
ಅದೇ ಥರ ಸರ್.
ಪ್ರತಿಯೊಂದು ನೀವು ಕ್ಯಾಟಗರೈಸ್ ಮಾಡಿದ್ದೀರಿ.
ಎಲ್ಲ ಇಲ್ಲೇ ಸಿಗುತ್ತೆ ಸರ್.
ಸೊ ಒಳಗಡೆ ಮಾರ್ಕೆಟಿಗೆ ಬಂದ್ರೆ ನೀವು ಹೇಳ್ದಂಗೆ ಎಲ್ಲ under one roof you should get everything.
ಎಲ್ಲ ಸಿಗುತ್ತೆ ಎಲ್ಲ ಎಲ್ಲ ಸಿಗುತ್ತೆ sir.
That was a concept of this.
All in one sir. Sir, ಸ್ವಲ್ಪ.
Raju sir, commissioner.
ನೋಡಿ, ಅವ್ರ ಎದುರುಗಡೆ ಇದು full.
No, you will see there cannot be sublease or subrent. ಅವಕಾಶ ಇಲ್ಲ. ಆಮೇಲೆ ಫುಟ್ಪಾತ್ಗಳನ್ನೆಲ್ಲ ಇವರು ಎನ್ಕ್ರೋಚ್ ಮಾಡಿ ನೋಡಿ, ಈ ಕಡೆ ನೋಡಿ.
ಜಾಗನೇ ಇಲ್ಲ ಸರ್.
ಅಲ್ಲೇ ಜಾಗ ಬಿಡಿ.
ನಿಮ್ಮ ಹೆಸರೇನು? ಎಷ್ಟು ವರ್ಷದಿಂದ ಇದ್ದೀರಿ? 3 ವರ್ಷದಿಂದ. ಈಗ ನಿಮಗೆ ಇದು ಸರಿ ಕಾಣ್ತದ? ಒಳಗಡೆ ಆಟೋ ಎಲ್ಲ ಯಾಕೆ ಬಿಟ್ಟಿದ್ದೀರಿ? ಸಾವಿರ ಸತಿ ಅಲ್ಲ, ನೀವು ಒಂದು ಸಾರಿ ಹೇಳಿದ್ರೆ ಕೇಳಂಗಿರ್ಬೇಕು. ನೀವು ಸರಿಗಿಲ್ಲ, ಅದಕ್ಕೆ ಅವ್ರು ನಿಮ್ಮ ಮಾತನ್ನು ಕೇಳ್ತಾ ಇಲ್ಲ. ವೆರಿ ಸಿಂಪಲ್. ನೀವು ಒಬ್ಬರೇ ಆಗಬೇಕಾಗಿಲ್ಲ, ನಿಮ್ಮ ನಗರಸಭೆ ಆಗ್ಬೋದು. ನಿಮ್ಮಿಂದ ನಮ್ಮ ಜಿಲ್ಲಾ ಆಡಳಿತಕ್ಕೆ ಕೆಟ್ಟ ಹೆಸರು ಬರುತ್ತೆ, ಸರ್ಕಾರಕ್ಕೆ ಕೆಟ್ಟ ಹೆಸರು ಬರುತ್ತೆ. ನೀವು ಅವ್ರನ್ನೆಲ್ಲರೂ ಕರೆದು ಮಾತಾಡಬೇಕು. ಈಗ ಅಸೋಸಿಯೇಷನ್ ಇದೆ, ಕರೆದು ಮಾತಾಡಿ. ನನಗೆ ಈ ರಸ್ತೆಯ ಬದಿಗಳಲ್ಲಿ ಯಾರೂ ಕೂಡ ರಸ್ತೆಯನ್ನು ಎನ್ಕ್ರೋಚ್ ಮಾಡಬಾರ್ದು. ಮಾರ್ಕೆಟ್ ಒಳಗಡೆ ಸರಾಗವಾಗಿ ಹೋಗಿ ಬರೋಂಗಿರಬೇಕು, ನಂಬರ್ 1. ಎರಡನೇದು ವಾಟರ್ ಫೆಸಿಲಿಟಿ ಇರಬೇಕು. ಎಲ್ಲರಿಗೂ ಬೇಕಾದ ಕುಡಿಯೋ ನೀರು ಇಲ್ಲ ಅಂತಂದರೆ ನೀವು RO plant ಹಾಕಬೇಕು. ಇಲ್ಲಿ ದುಡ್ಡು ಎಷ್ಟು ಕಲೆಕ್ಟ್ ಆಗ್ತಾ ಇದೆ, with that amount you must be able to spend minimum 20% amount for the welfare of the traders as well as those the users of the market. RO ಪ್ಲಾಂಟ್ಗಳು ಹಾಕಿ, ಎಲ್ಲ ಲೈಟಿಂಗ್ ವ್ಯವಸ್ಥೆ ಕರೆಕ್ಟಾಗಿದೆ ಎಲ್ಲ ಕಡೆ. ಯಾಕೆಂದರೆ ರಾತ್ರಿ ಹೊತ್ತು ಕೂಡ ಇಲ್ಲಿ ಸೇಫ್ಟಿ ಇರಬೇಕು. ಇವ್ರು ಹೇಳ್ತಾರೆ ಹೆಣ್ಮಕ್ಳು, ವಯಸ್ಸಾದವರು ಅವರೆಲ್ಲ ಓಡಾಡಬೇಕಾದ್ರೆ ಅವ್ರಿಗೆ ಸೇಫ್ಟಿ ಇರಬೇಕು, ಫೀಲ್ ಆಗಬೇಕಲ್ವ, ತೊಂದರೆ ಆಗಬಾರ್ದು. ಮೂರನೇ ಕೆಲಸ ಆಗಬೇಕು. ನಾಲ್ಕನೇದು, ಒಂದೊಂದು ಕ್ಯಾಟಗರೈಸ್ ಮಾಡಿದ್ದೀರಲ್ಲ, ಬ್ಲಾಕ್ ಮಾಡಿ ಬೋರ್ಡ್ ಹಾಕಿ ಅಲ್ಲಿ ನಗರಸಭೆ ಅಂತೇಳಿ, ಇಲ್ಲಿ ಹೂವು ಮಾರಾಟ, ಇಲ್ಲಿ ತರಕಾರಿ ಮಾರಾಟ, ಇಲ್ಲಿ ಜನರಲ್ ಏನೋ ಗ್ರಾಸರೀಸ್ ಮಾರ್ತೀರಿ, ಅಲ್ಲಿ ಇನ್ನೇನೋ ಬಟ್ಟೆ ಅಂಗಡಿಗಳಿದೆ. If there is ಅದೇ ಪ್ರಕಾರ ಇತ್ತು ಅಂದರೆ you just make it systematise. ಬ್ರಿಟಿಷರು ಮಾಡಿಕೊಟ್ಟಿರುವ ಸಿಸ್ಟಮ್ಯಾಟಿಕ್ ಅರೇಂಜ್ಮೆಂಟನ್ನು ನಾವು ಮುಂದುವರಿಸ್ಕೊಂಡು ಹೋಗೋಕ್ಕಾಗಲ್ಲ ಅಂದ್ರೆ ಏನು? ಆಮೇಲೆ ವೇಸ್ಟ್ಗೆ ಏನು ಮಾಡ್ತಾ ಇದ್ದೀವಿ? Disposal of the waste
ಅದೆಲ್ಲ ಕರೆಕ್ಟಾಗಿ ಹೋಗ್ತಾ ಇದೆ.
ಸೆಪರೇಟ್ ಹೋಗ್ತಾ ಇದೆ.
ಅದೆಲ್ಲ ಹೋಗ್ತಾ ಇದೆ.
ಅಂಗಡಿಗಳಿಂದ ಎರಡು ವೇಸ್ಟ್ ಬರ್ತಾ ಇದೆ, ತರಕಾರಿಗಳಿಂದ ಬರೋದು ವೆಟ್ ವೇಸ್ಟ್,
ಅದೆಲ್ಲ ಪರ್ಫೆಕ್ಟ್.
ಅದು ವೆಟ್ ವೇಸ್ಟು ಮತ್ತು ಡ್ರೈ ವೇಸ್ಟು ಸೆಪರೇಟ್ ಆಗಿ ಹೋಗ್ತಾ ಇದೆ. ಆಮೇಲೆ ಮಳೆ ಬಂದ್ರೆ ನೀರೆಲ್ಲ ಹರಿದು ಹೋಗ್ತಾ ಇದೆ.
ಅದೆಲ್ಲ ಆಟೋಮೆಟಿಕ್ ಹೋಗುತ್ತೆ.
ಏನು ಪ್ರಾಬ್ಲಮ್ ಏನಿಲ್ಲ, ಎಲ್ಲೋ ಕ್ಲೋಕ್ ಆಗೋದು ಡೌನ್ ಇದೆ, ಹೋಗ್ತಾ ಇದೆ. ಓಕೆ, ಆಮೇಲೆ ಸ್ವಲ್ಪ ಕ್ಲೀನ್ ಆಗಿ ಇಟ್ಕೊಳ್ಳಿ. ಇವೆಲ್ಲ ಅವ್ರು ಮುಚ್ಚಿದ್ರು ಅವ್ರು ಹಾಕೊಳ್ಳಿ, ಹಾಕಿದ್ಮೇಲೆ ಸಂಜೆ ತೆಗೆದು ಬಿಡ್ಬೇಕಲ್ಲ, ಅಟ್ಲೀಸ್ಟ್ ಏನೋ ಒಂದು ಮಾರ್ಕೆಟ್ ಮಾರ್ಕೆಟ್.
ಪರ್ಮನೆಂಟ್ ಆಗಿ ಕಟ್ಟಿ ಇಟ್ಬಿಟ್ಟಿದ್ದಾರೆ
ಆಮೇಲೆ ವಸೂಲಿ ಮಾಡೋದು ಯಾರು ಇವ್ರದೇ ಜವಾಬ್ದಾರಿ ಅಲ್ಲ? ಎಷ್ಟು, what is the percentage of, I mean, 30 ಲಕ್ಷ ಆಗ್ತಾ ಇದೆ.
ತಿಂಗಳಿಗೆ 30
ಎಷ್ಟು ವಸೂಲಿ ಮಾಡ್ತಾ ಇದ್ದೀರಿ?
ದಿನಕ್ಕೆ 2.5ರಿಂದ 1 ಲಕ್ಷವರೆಗೂ ಆಗುತ್ತೆ.
2 ಲಕ್ಷ ಅಂದ್ರಲ್ಲ, ಒಟ್ಟು ಎಷ್ಟು ಅಂಗಡಿಗಳಿದೆ?
ಟೋಟಲ್ 1215 ಸರ್.
1215 ಅಧಿಕೃತ, ಅನಧಿಕೃತ ಎಷ್ಟಿದೆ ಚೆಕ್ ಮಾಡಿ. ಈ ಸಬ್ ಲೀಸು, ಸಬ್ ಲೆಂಟ್ ಎಷ್ಟು ಮಾಡಿದ್ದಾರೆ?
ಅಂಥದ್ದೇನಿಲ್ಲ ಸರ್, ಅಂಗಡಿಗಳು ಮುಂದೆ ಇಟ್ಕೊಂಡವ್ರು ಸರ್. ಮುಂದೆ
ಅಲ್ಲ, ಅವರ ಜೀವನೋಪಾಯಕ್ಕೆ ತೊಂದರೆ ಮಾಡಬೇಡಿ, ಆದರೆ ಅವರಿಂದ ಸಾರ್ವಜನಿಕರು ತೊಂದರೆ ಆಗಬಾರ್ದು, ಇಷ್ಟು ತಿಳ್ಕೊಳ್ಳಿ. ಅವ್ರನ್ನ ಆಚೆಗೆ ಹಾಕಿ ಅಂತ ನಾನು ಹೇಳ್ತಾ ಇಲ್ಲ.
ಸರ್, ಇಲ್ಲ ಇಲ್ಲ, ಸಾಹೇಬ್ರು ಹೇಳೋದು ಈ ಅಂಗಡಿ ಅವ್ರಿಗೆ ಕ್ಯಾನ್ಸಲ್ ಮಾಡಿ ಅವ್ರನ್ನ ಒಳಗಡೆ ಬಿಡಿ. ಅವ್ರು ರಿಟರ್ನ್ ಇದು ರೆಂಟ್ ಕೊಟ್ಟಿದ್ದಾರಲ್ವಾ, ಇವ್ರನ್ನೆಲ್ಲ ಒಳಗಡೆ ಬೇಡಿ.
ಆಮೇಲೆ ಸಾಟರ್ಡೆ ಸಂಡೇ ಇಲ್ಲಿ ಹೆಚ್ಚು ರಜೆಗಳು, ಹಬ್ಬ ದಿನಗಳಲ್ಲಿ ಹೆಚ್ಚು ಪಹರೆ ಹಾಕಬೇಕು, ಪೊಲೀಸರು ಸಹಕಾರ ತಗೋಬೇಕು. ಆಮೇಲೆ ನೀವು ನಾಲ್ಕು ಕಡೆ ಇದು ಮಾಡಬೇಕು. ಆಮೇಲೆ ವಸೂಲಿ, ನಿಮ್ಮ ಟ್ಯಾಕ್ಸ್ ಕಲೆಕ್ಷನ್ 100% ಟ್ರೇಡ್ ಲೈಸೆನ್ಸ್ ಯಾರು ರಿನ್ಯೂ ಮಾಡಿಲ್ಲ, ರಿನ್ಯೂ ಆಗಬೇಕು.
ನಾವು ಇಲ್ಲಿ ಕೊಟ್ಟಿಲ್ಲ ಸರ್. ಎಲ್ಲಿ?
ಯಾವ್ಯಾವ ಅದನ್ನ ನೀವು ನಗರಸಭೆ ಅವರ ಏನು ಸಂಘ ಇದೆ, ಆ ಸಂಘದವ್ರನ್ನ ಕರೆಸಿ ಆ ಸಂಘದ ಸದಸ್ಯ ಜೊತೆಯಲ್ಲಿ ಮಾತಾಡಿ, ಮಾತಾಡ್ಬಿಟ್ಟು ಅವ್ರದ್ದು ಏನು ಸಮಸ್ಯೆಗಳಿದೆ ಅದನ್ನ ಐಡೆಂಟಿಫೈ ಮಾಡಿ.
ಅಸೋಸಿಯೇಷನ್.
ತಾವು ಅಧ್ಯಕ್ಷರಾ?
ಇರಲಿ, thank you.
Photo ಬಿಡಿ.
ನಿಮ್ಮ ಶಾಪು
ರೈಸ್.
ಇಲ್ಲಿ ನಿಮ್ಮ ಅಂಗಡಿ ಇದೆಯಾ?
அப்படி நின்னுங்க மாணிக்கம், நின்னுங்க. ಸರಿ, ನನ್ನ ಕೂಡ ನಿಲ್ಲು.
ನೀವು ಬಂದಿದ್ದು ನನಗೆ ಒಳ್ಳೇದಾಯ್ತು. ಯಾಕೆ ಗೊತ್ತಾ? ನೀವು ನಾಮಿನೇಟೆಡ್ ಕೌನ್ಸಿಲರ್, ನಿಮ್ಮ ಜವಾಬ್ದಾರಿ ಜಾಸ್ತಿ ಆಗೋಯ್ತಾಗತ್ತೆ. ನಮ್ಮ ಜವಾಬ್ದಾರಿ ಕಡಿಮೆ ಮಾಡಿದ್ರೆ ಎಲ್ಲರೂ ಇರ್ತಾರೆ. ನಿಮ್ಮ ಏನು ಸಮಸ್ಯೆಗಳಿದೆ ಅವ್ರ ಗಮನಕ್ಕೆ ತನ್ನಿ, ನಂಬರ್ 1. ಎರಡನೇದು, ನಮಗೆ ಎಲ್ಲ ಟ್ರೇಡ್ ಯಾರು ಟ್ರೇಡರ್ಸ್ ಇದ್ದಾರೆ, they should have licence, number 1. ಆಮೇಲೆ ಟ್ಯಾಕ್ಸ್ ಕಟ್ಟಬೇಕು, ರಿನ್ಯೂವಲ್ ಆಗಬೇಕು. Please talk to them, advise them. ನಿಮ್ಗೆ ಏನು ಸಹಕಾರ ಬೇಕು ನಗರಸಭೆಯಿಂದ ಹೇಳಿ, ನಾವು ಮಾಡೋಣ. ಕ್ಲೀನ್ಲಿನೆಸ್ ಇರಬೇಕು, ಸಾರ್ವಜನಿಕ ಬರಬೇಕು. ಆಮೇಲೆ ಇದು ಭಾಳ ಒಳ್ಳೆ heritage market.
ನಾನು ಫಸ್ಟಿಂದ ನಾನು Avoid பண்ணிதான் ತುಂಬ.
It's a heritage market. Let us maintain it in a proper sense. We should feel proud. ಈಗ ನಾನು ಈ ಥರದ್ದು ಮಾಡಬೇಕು ಅಂದರೆ, ಇಷ್ಟು ದೊಡ್ಡದು ಅಂದರೆ ಸರ್ಕಾರಕ್ಕೆ ಎಷ್ಟು ಕಷ್ಟ ಆಗ್ತದಲ್ವ?
ವಾರಕ್ಕೆ ஒரு முறை வந்து
ಸೊ ದಯಮಾಡಿ ನೀವೆಲ್ಲ ಸಹಕಾರ ಕೊಡಬೇಕು ಅಲ್ವಾ?
ಸರ್. ಇದು ಎರಡು ಅಂಗಡಿ ಗಾರ್ಡನ್ ಇದ್ರೆ ಇವ್ರು ತೆಗೆದು ಒಳಗಡೆ ಅವರು ಬದುಕಲಿ.
ಬಟ್ ಎಲೆಕ್ಟ್ರಿಸಿಟಿ ಇವೆಲ್ಲ you should,
ಅವ್ರ ಹತ್ರ ಬಂದ್ಬಿಟ್ಟು Double rent ಇಲ್ಲಿ.
safety is also another issue.
ಅಲ್ಲಿ ಕೊಡೋದು ನಮ್ಗೆ 100 ರೂಪಾಯಿ, ಇಲ್ಲಿ ಬಂದ್ಬಿಟ್ಟು 500.
Exit ನಾಲ್ಕು ಕಡೆ ಇದೆಯಾ?
ಐದು ಕಡೆ ಇದೆ ಸರ್.
ಸರ್, ನಮ್ಮ ಹತ್ರ ಗಾರ್ಡನ್ ಅವರು ಇರ್ತಾರೆ ಸರ್. ಅದಕ್ಕೆ ಸ್ಪೆಷಲ್ ಇದೆ.
ಇದಾರಾ? ಯಾರು ಇದ್ದಾರೆ? ಎನ್ವೈರನ್ಮೆಂಟ್
ಏನಂದ್ರೆ ಹೆಲ್ತ್ ಇನ್ಸ್ಪೆಕ್ಟರ್ ವೀಕ್, ಅವ್ರು ಮೇಂಟೈನ್ ಮಾಡೋಕ್ಕಾಗಲ್ಲ. 229 ಮೆಂಬರ್ಸ್ ಇದ್ದಾರೆ. ಅವ್ರನ್ನ ಇಟ್ಕೊಂಡು ಮಾಡೋ ಕೆಲಸ ಮಾಡೋಕ್ಕೆ ಕೆಪಾಸಿಟಿ ಇಲ್ಲ.
ಪೌರ ಕಾರ್ಮಿಕರು ನೀವು ಹೇಳೋದು.
ಎಸ್, ಗಾರ್ಡನ್ ಇದ್ದಾರೆ ಅದರಲ್ಲಿ.
ನಾವು you have to do for every park, you have to assign it to your staff.
ಮಾಡ್ತಾ
Yes sir.
FD and above ಯಾರಿದ್ದಾರೆ, ನಾನು ಹೇಳಿದ್ದೀನಲ್ಲ ಸೂಪರ್ವೈಸರ್, ಅವ್ರಿಗೆ ಇದನ್ನು ಜವಾಬ್ದಾರಿ ವಹಿಸಬೇಕು, ಆಯಿತಾ? ಅದನ್ನು ನಿಮ್ಮ ಹೆಲ್ತ್ ಇನ್ಸ್ಪೆಕ್ಟರ್ ಸೂಪರ್ವೈಸ್ ಮಾಡಬೇಕು. ಅಂದರೆ ನಿಮ್ಮ ಸ್ಟಾಫಲ್ಲಿರೋ FDAಗೂ ಒಂದು ಪಾರ್ಕನ್ನ ದತ್ತು ಕೊಡಬೇಕು,
ಇದರಲ್ಲಿ
ಕೊಡ್ತೀವಿ ಸರ್.
ಅವರು ಜವಾಬ್ದಾರಿಯಿಂದ ನೋಡ್ತಾರೆ.
ಇನ್ನೊಂದು ಸರ್, ಪೌರ ಕಾರ್ಮಿಕೇಂದ್ರ ಹೆಸರು ಆಫೀಸ್ನಲ್ಲಿ ಕೆಲಸ ಕೊಟ್ಟಿದ್ದಾರೆ, ಆಫೀಸರ್ ಕೆಲಸ.
ಮಾಲೀಕರು ಇರ್ಬೇಕು ಸರ್.
ಅವ್ರನ್ನೆಲ್ಲ ಇದು ತೆಗಿಬೇಕು ಆಚೆ.
ಬನ್ನಿ, ಆಟ ಆಡೋರು ಕೇಳೋಣ ಬನ್ನಿ, ಅವ್ರೇನೋ ಯೂಸ್ ಮಾಡ್ಕೋತಾ ಇದ್ದಾರೆ ಅವ್ರದ್ದು.
ಅಲ್ಲೇ ಯೂರಿನ್ ಅಲ್ಲೇ ಮಾಡ್ಬಿಡ್ತಾರೆ ಸರ್.
ನೋಡಿ ಸರ್, ಇಲ್ಲಿ ಸರ್, ಡ್ರಿಂಕ್ಸ್ ಬಾಟ್ಲು ಎಲ್ಲ ಹಿಂಗೆ ಸರ್.
ಅದು ಇನ್ಸ್ಟ್ರಕ್ಷನ್ ಬರುತ್ತೆ,
ಈಗ
ಪಾಪ ವಾಕಿಂಗ್
ರಿಮೂವ್ ಮಾಡ್ತಾ
SP ಅವ್ರು ಹಾಕಿದೀವಲ್ಲ, SP ಅವ್ರು ಹೇಳಿ,
ಮಾಡೋರಿಗೆ ನಮ್ಮ ವಾರ್ಡಲ್ಲಿ ತುಂಬಾ ಕಷ್ಟ ಇದೆ.
ಇದ್ದೀವಿ.
ನೀವು ಇದನ್ನ ಯೂಸ್ ಮಾಡ್ತೀರಾ?
ಕೆ ಬಿನ್.
ನಿವೃತ್ತಿ KEB engineer, 3 ವರ್ಷ ಆಯ್ತು.
ಆಗಿದೆಯಾ? ನೀವು ರಿಟೈರ್ ಆಗಿದ್ದೀರಾ? ನಿಜವಲ್ಲ? ಡೌಟ್ ಅಪ್ಪ.
ನೀವೆಲ್ಲ ಮೇಲೆ
ನಿಮ್ಮ ಕೌನ್ಸಿಲರು ಸೇರ್ಕೊಂಡು ಪಾರ್ಕ್ ಯೂಸರ್ಸ್ ಕಮಿಟಿ ಅಂತ ಮಾಡ್ತಾ ಇದ್ದೀವಿ. Every park will have a committee which is used by, which is consisting of the members who are using the park. So ನಿಮ್ಮ ಇನ್ವಾಲ್ವ್ಮೆಂಟ್ ಇದ್ದರೆ ನೀವು ನಮ್ಗೆ ಹೇಳ್ಬೋದು, ನಗರಸಭೆಯವ್ರಿಗೂ ಹೇಳ್ಬೋದು, ನಮ್ಮ ಅಧಿಕಾರಿಗಳ ಜೊತೆ ಸೇರಿಕೊಂಡು ಇಂಪ್ರೂವ್ಮೆಂಟ್ ಮಾಡಬೇಕು. ಈಗ ಏನಾಗೋಗಿದೆ, ಇದು ನಮ್ದಲ್ಲ ನಿಮ್ಮ ಕೆಲಸ ಅನ್ನೋ ಭಾವನೆ ಬಂದ್ಬಿಟ್ಟಿದೆ. ದಯವಿಟ್ಟು ಹಂಗಾಗೋದು ಬೇಡ. ಸೊ ನೋಡ್ರಿ, you have to organise, ಎಲ್ಲಿದೆ Anjaneya? You have to organise what is known as park users committee. ಎಲ್ಲ ಕಡೆ ಮಾಡ್ತಾ ಇದೀವಿ ನಾವು ಅದೇ ಥರ ಪಾರ್ಕ್ ಯೂಸರ್ಸ್ ಕಮಿಟಿ ಮಾಡಿ ಅವ್ರನ್ನೇ ಸೇರಿಸ್ಕೊಳ್ಳಿ, ಒಂದು 10 ಜನ. ಸೊ ಅವ್ರು ಹೇಳ್ತಾರೆ ನಿಮ್ಗೆ ಏನು ಸಮಸ್ಯೆ ಇದೆ ಡೈಲಿ, ಅವ್ರ ಜೊತೆ ನಮ್ಮ ಅಧಿಕಾರಿಗಳು ಸೇರ್ಕೊಂಡು ಕೆಲಸ ಮಾಡಬೇಕು, ಆಯ್ತಾ? ಇಲ್ಲೊಂದು ಫೌಂಟೇನ್ ಇದೆ, ಆ ಫೌಂಟೇನ್ ರೆಡಿ ಮಾಡಿಸಿ. ಫೌಂಟೇನ್ ರೆಡಿ ಆಗಿಲ್ಲ,
ಅಕ್ಟೋಬರ್ 2.
ಅದು ನಿಮ್ಮ ಸಹಕಾರ ಬೇಕು.
ಸರ್,
ಸಾಪ್ಲಿಂಗ್ಸ್ ಎಲ್ಲ ಹೊಸ.
ನಗರಸಭೆಯಿಂದ ಮಾಡಿ ಪ್ರಪೋಸ್ ಆಕ್ಷನ್ ಮಾಡಿ, I will give approval, do it immediately. And this park should reflect. ಆಮೇಲೆ ಈ ದೊಡ್ಡ ದೊಡ್ಡ ಮರಗಳಿದ್ದಾಗ ಏನೂ ಬೇಕಾಗಿಲ್ಲ, ಒಂದೆರಡು ಲೈಟ್ ರಾತ್ರಿ ಹೊತ್ತು ಫೋಕಸ್ ಮಾಡಿದ್ರೆ it will become an attractive spot. People will come and sit. ಹೋಗೋನು, ಏ ಒಂದು 10 ನಿಮಿಷ ಕೂತು ಹೋಗೋಣಪ್ಪ ಅನ್ಸುತ್ತೆ. ಮನೇಲಿ ನೂರೆಂಟು ಪ್ರಾಬ್ಲಮ್ ಇರುತ್ತೆ ಅಲ್ವಾ? ತಪ್ಪಿಸ್ಕೊಂಡಾರ ಒಂದು ಪಾರ್ಕಿಗೆ ಬಂದು ಕೂತ್ಕೊಂಡ್ರೆ ನೆಮ್ಮದಿ ಬೇಕಲ್ವಾ? ಅದಕ್ಕೆ ಅವ್ರು is happy. He spends more time outside the family, so is happy. ನೀವು ಇವತ್ತೆಲ್ಲ ಕ್ಲೀನ್ ಆಗಬೇಕು. ನನಗೆ ಫೋಟೋ ಮಧ್ಯಾಹ್ನ 2 ಗಂಟೆ ಒಳಗಡೆ ನನಗೆ ವೀಡ್ ಕಟ್ ಮಾಡಿಸಿ.
ಬಿಡ್ಕಟ್ರೆ ನಮ್ಮ ಹತ್ರ.
ಶೌಚಾಲಯದ ವ್ಯವಸ್ಥೆ ಅಲ್ಲಿದ್ದರೆ ಅದನ್ನು ಇಲ್ಲಿಗೆ ಉಪಯೋಗ ಆಗೋ ಪ್ಲ್ಯಾನ್ ಮಾಡಬೇಕು. ಕುಡಿಯೋ ನೀರು ವ್ಯವಸ್ಥೆ ಮಾಡಬೇಕು, ಆಯಿತಾ? ಆಮೇಲೆ ಈಗ ನಾನು ಆಗಲೇ ಹೇಳಿದ್ನಲ್ಲ, ಪಾರ್ಕ್ಸು ಇವೆಲ್ಲ ಮೇಂಟೆನೆನ್ಸು ಆಗಬೇಕಂದ್ರೆ ಪೇಂಟ್ ಮಾಡೋದು ದೊಡ್ಡ.